ಎಲ್ರಿಗೂ ನಮಸ್ಕಾರ. ಪ್ರೊಡ್ಯೂಸರ್ ಸಿಗ್ಲಿ ತೋರಿಸ್ತೀನಿ ಅಂತ ಅಲ್ಲಿ ಟ್ರೇಲರಲ್ಲಿ ಅಂತ. ಸೊ ಅದನ್ನು ನಮ್ಮ ರತ್ನತೀರ್ಥ ಈ ಸಿನಿಮಾಲ್ಲಿ ಮಾಡಿ ತೋರಿಸಿದ್ದಾರೆ. ಖಂಡಿತವಾಗ್ಲು ನನ್ನ ಜೊತೆ ಸಾಕಷ್ಟು ದಿವಸಗಳು ಕೆಲಸ ಮಾಡಿದ್ದಾರೆ. ತುಂಬ ಹುಮ್ಮಸ್ಸಿರುವಂಥ ಒಬ್ಬ ಹುಡುಗ, ಸಿನಿಮಾ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿರುವಂಥ ಒಬ್ಬ ಹುಡುಗ. ನಾವು ಸ್ವಾಮಿ ಸ್ವಾಮಿ ಅಂತೀವಿ, ಯಾಕಂದರೆ ರಾಘವೇಂದ್ರ ಸ್ವಾಮಿ ಆಪ್ತ ಭಕ್ತ. ಸಿನಿಮಾ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಷ್ಟೇ ರಾಘವೇಂದ್ರ ಸ್ವಾಮಿ ಮೇಲೂ ಪ್ರೀತಿ ಇದೆ. ಅಲ್ಲೋಗಿ ವಾಲಂಟಿಯರ್ ಆಗಿ ಸಾಕಷ್ಟು ದಿವಸಗಳು ಕೆಲಸ ಮಾಡ್ತಾನೆ ರತ್ನತೀರ್ಥ. ಒಬ್ಬ ಮನುಷ್ಯ ಯಾವುದನ್ನ ಎಷ್ಟು ಪ್ರೀತಿಸ್ತಾನೆ, ಅದಕ್ಕೋಸ್ಕರ ಎಷ್ಟು ಸಮಯ ಕೊಡ್ತಾನೆ, ಎಷ್ಟು ಪರಿಶ್ರಮ ಪಡ್ತಾನೆ ಅನ್ನೋದು ಆ ಮನುಷ್ಯ ನಡವಳಿಕೆಯಲ್ಲಿ ಗೊತ್ತಾಗುತ್ತೆ. ಸೊ ಅದು ರತ್ನತೀರ್ಥದಲ್ಲಿ ನಾನು ನೋಡಿದ್ದೀನಿ ಸಾಕಷ್ಟು ದಿವಸಗಳಿಂದ. ಸಾಂಗ್ಸ್ಗಳನ್ನ ನೋಡಿ ಮೊದಲು ಸ್ವಲ್ಪ ಎಮೋಷ್ನಲ್ ಅದೇ. ಅಪ್ಪು ಅಣ್ಣನ ಮತ್ತೆ ತೆರೆ ಮೇಲೆ ತುಂಬ ದಿವಸ ಆದಮೇಲೆ ಈ ಥರ ನೋಡಿ ಅವ್ರ ಧ್ವನಿ ಕೇಳಿ ಸ್ವಲ್ಪ ಎಮೋಷ್ನಲ್ ಅದೇ. ಬಟ್ ಹಾರರ್ ಸಿನಿಮಾ ಅಂತ ಗೊತ್ತಾಗಿಲ್ಲ ನನಗೆ. ನಾನು ಯಾವುದೋ ಒಂದು ರೊಮ್ಯಾಂಟಿಕ್ ಸಿನಿಮಾ ಇಲ್ಲ ಟೈಟಲ್ ಕೇಳಿದಾಗ ಒಂದು ಕಾಮಿಡಿ ಸಿನಿಮಾ ಆಗಿರ್ಬೋದು ಅಂದ್ಕೊಂಡೆ. ಬಟ್ ಎಲ್ಲವೂ ಇರುವಂಥ ಒಂದು ಸಿನಿಮಾ ಥರ ಕಾಣಿಸ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Best luck to the whole team. Cinema ದೊಡ್ಡ ಹಿಟ್ ಆಗಲಿ. ಆದಷ್ಟು ಬೇಗ ನನ್ನ ಡೈರೆಕ್ಟ್ ಮಾಡಲಿ Ratnatheertha. Thank you, thank you.
ಈ ಪ್ರಜ್ವಲ್ ಸರ್ ಹೆಂಗೆ ಅಂತಂದ್ರೆ ಒಂಥರ ಪ್ರೀತಿ ಅಕ್ಷಯ ಪಾತ್ರೆ ಇದ್ದಂಗೆ. ಅವ್ರಿಗೆ ಒಂದ್ಸರಿ ಪ್ರೀತಿ ಹಾಕಿದ್ರೆ ಅದು ಡಬಲ್ ಡಬಲ್ ಆಗ್ತಾನೆ ಇರುತ್ತೆ. ಸೊ ಏನಕ್ಕೆ ಅಂತಂದ್ರೆ ಇವತ್ತು ನಾನು ಹೊಸ ಸಿನಿಮಾ ನಿರ್ದೇಶಕ ಒಂದೇ ಮತ್ತು ಸರ್ ಈ ಥರ ಬಂದು ಮಾಡ್ಕೊಡಿ ಸರ್ ಅಂತಂದಿದ್ದಕ್ಕೆ, ಸರಿ ಸ್ವಾಮಿ ನಿನಗಿಲ್ಲ ಅಂತೀನ ಅಂತ ಹೇಳ್ಬಿಟ್ಟು ಬಂದು ಮಾಡಿಕೊಟ್ರು. Sir thank you sir, thank you very much sir. Sudhi sir, ನಮ್ಮ ಸಾಂಗ್ಸ್ ಎಲ್ಲ ಕಳ್ಸ್ಕೊಟ್ಟಿದ್ವಿ, ಮತ್ತು ಅಮೃತ ಅವ್ರ ಕಡೆಯಿಂದನೂ ಮಾತಾಡ್ಸಿದ್ವಿ. Thank you sir, thank you very much sir.
ಎಲ್ರಿಗೂ ನಮಸ್ಕಾರ. ಪ್ರೊಡ್ಯೂಸರ್ ಸಿಗ್ಲಿ ತೋರಿಸ್ತೀನಿ ಅಂತ ಅಲ್ಲಿ ಟ್ರೇಲರಲ್ಲಿ ಅಂತ. ಸೊ ಅದನ್ನು ನಮ್ಮ ರತ್ನತೀರ್ಥ ಈ ಸಿನಿಮಾಲ್ಲಿ ಮಾಡಿ ತೋರಿಸಿದ್ದಾರೆ. ಖಂಡಿತವಾಗ್ಲು ನನ್ನ ಜೊತೆ ಸಾಕಷ್ಟು ದಿವಸಗಳು ಕೆಲಸ ಮಾಡಿದ್ದಾರೆ. ತುಂಬ ಹುಮ್ಮಸ್ಸಿರುವಂಥ ಒಬ್ಬ ಹುಡುಗ, ಸಿನಿಮಾ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿರುವಂಥ ಒಬ್ಬ ಹುಡುಗ. ನಾವು ಸ್ವಾಮಿ ಸ್ವಾಮಿ ಅಂತೀವಿ, ಯಾಕಂದರೆ ರಾಘವೇಂದ್ರ ಸ್ವಾಮಿ ಆಪ್ತ ಭಕ್ತ. ಸಿನಿಮಾ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಷ್ಟೇ ರಾಘವೇಂದ್ರ ಸ್ವಾಮಿ ಮೇಲೂ ಪ್ರೀತಿ ಇದೆ. ಅಲ್ಲೋಗಿ ವಾಲಂಟಿಯರ್ ಆಗಿ ಸಾಕಷ್ಟು ದಿವಸಗಳು ಕೆಲಸ ಮಾಡ್ತಾನೆ ರತ್ನತೀರ್ಥ. ಒಬ್ಬ ಮನುಷ್ಯ ಯಾವುದನ್ನ ಎಷ್ಟು ಪ್ರೀತಿಸ್ತಾನೆ, ಅದಕ್ಕೋಸ್ಕರ ಎಷ್ಟು ಸಮಯ ಕೊಡ್ತಾನೆ, ಎಷ್ಟು ಪರಿಶ್ರಮ ಪಡ್ತಾನೆ ಅನ್ನೋದು ಆ ಮನುಷ್ಯ ನಡವಳಿಕೆಯಲ್ಲಿ ಗೊತ್ತಾಗುತ್ತೆ. ಸೊ ಅದು ರತ್ನತೀರ್ಥದಲ್ಲಿ ನಾನು ನೋಡಿದ್ದೀನಿ ಸಾಕಷ್ಟು ದಿವಸಗಳಿಂದ.
ಸಾಂಗ್ಸ್ಗಳನ್ನ ನೋಡಿ ಮೊದಲು ಸ್ವಲ್ಪ ಎಮೋಷ್ನಲ್ ಅದೇ. ಅಪ್ಪು ಅಣ್ಣನ ಮತ್ತೆ ತೆರೆ ಮೇಲೆ ತುಂಬ ದಿವಸ ಆದಮೇಲೆ ಈ ಥರ ನೋಡಿ, ಅವ್ರ ಧ್ವನಿ ಕೇಳಿ ಸ್ವಲ್ಪ ಎಮೋಷ್ನಲ್ ಅದೇ. ಬಟ್ ಹಾರರ್ ಸಿನಿಮಾ ಅಂತ ಗೊತ್ತಾಗಿಲ್ಲ ನನಗೆ. ನಾನು ಯಾವುದೋ ಒಂದು ರೊಮ್ಯಾಂಟಿಕ್ ಸಿನಿಮಾ ಇಲ್ಲ ಟೈಟಲ್ ಕೇಳಿದಾಗ ಒಂದು ಕಾಮಿಡಿ ಸಿನಿಮಾ ಆಗಿರ್ಬೋದು ಅಂದ್ಕೊಂಡೆ. ಬಟ್ ಎಲ್ಲವೂ ಇರುವಂಥ ಒಂದು ಸಿನಿಮಾ ಥರ ಕಾಣಿಸ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Best luck the whole team. Cinema ದೊಡ್ಡ ಹಿಟ್ ಆಗಲಿ. ಆದಷ್ಟು ಬೇಗ ನನ್ನ ಡೈರೆಕ್ಟ್ ಮಾಡಲಿ. Thank you, thank you.
ಈ ಪ್ರಜ್ವಲ್ ಸರ್ ಹೆಂಗೆ ಅಂತಂದ್ರೆ ಒಂಥರ ಪ್ರೀತಿಯ ಅಕ್ಷಯ ಪಾತ್ರೆ ಇದ್ದಂಗೆ. ಅವ್ರಿಗೆ ಒಂದ್ಸರಿ ಪ್ರೀತಿ ಹಾಕಿದ್ರೆ ಅದು ಡಬಲ್ ಡಬಲ್ ಆಗ್ತಾನೆ ಇರುತ್ತೆ. ಸೊ ಏನಕ್ಕೆ ಅಂತಂದ್ರೆ ಇವತ್ತು ನಾನು ಹೊಸ ಸಿನಿಮಾ ನಿರ್ದೇಶಕ ಒಂದೇ ಮತ್ತು ಸರ್ ಈ ಥರ ಬಂದು ಮಾಡ್ಕೊಡಿ ಸರ್ ಅಂತಂದಿದ್ದಕ್ಕೆ, ಸರಿ ಸ್ವಾಮಿ ನಿನಗಿಲ್ಲ ಅಂತೀನ ಅಂತ ಹೇಳ್ಬಿಟ್ಟು ಬಂದು ಮಾಡಿಕೊಟ್ರು sir. Thank you sir, thank you very much sir. Sudhi sir, ನಮ್ಮ ಸಾಂಗ್ಸ್ ಎಲ್ಲ ಕಳ್ಸ್ಕೊಟ್ಟಿದ್ವಿ, ಮತ್ತು ಅಮೃತ ಅವ್ರ ಕಡೆಯಿಂದನೂ ಮಾತಾಡ್ಸಿದ್ವಿ. Thank you sir, thank you very much sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.